Kelonave speech ಚಾನೆಲ್ನಲ್ಲಿ ಎಲ್ಲರಿಗೂ ಮಮತಾ ಸುವರ್ಣ ಮಾಡುವ ಪ್ರೀತಿಯ ನಮನಗಳು. ಬಂಧುಗಳೇ, ಇಂದಿನ ವಿಡಿಯೋದಲ್ಲಿ ಉಪವಾಸದ ಕುರಿತಾಗಿ ಕೆಲ ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಲಂಘನಂ ಪರಮೌಷಧಂ ಅಂದರೆ ಉಪವಾಸ ಎಲ್ಲಕ್ಕಿಂತ ದೊಡ್ಡ ಔಷಧ ಎಂದು ಸಾವಿರಾರು ವರ್ಷಗಳ ಹಿಂದೆಯೇ ವೇದ ಪುರಾಣಗಳಲ್ಲಿ ಉಪವಾಸದ ಮಹತ್ವವನ್ನು ಸಾರಿದ್ದಾರೆ ನಮ್ಮ ಹಿರಿಯರು. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಜಪಾನಿನ ವಿಜ್ಞಾನಿಯೊಬ್ಬರು ಆಟೋಫೇಜಿ ಅಂದರೆ ಉಪವಾಸವಿರುವಾಗ ಜೀವಕಣಗಳು ಜೀವಕಣಗಳನ್ನೇ ತಿಂದು ಆರೋಗ್ಯ ಉತ್ತಮಪಡಿಸುವ ಕುರಿತು ನಡೆಸಿದ ಸಂಶೋಧನೆಗೆ ನೊಬೆಲ್ ಬಹುಮಾನ ಪಡೆದ ಮೇಲಂತೂ ಜಗತ್ತಿನೆಲ್ಲೆಡೆ ಜನ ಉಪವಾಸದ ಮಹತ್ವವನ್ನು ತಿಳಿಯಲು ಇನ್ನಷ್ಟು ಕುತೂಹಲಿತರಾದರು. ಬಂಧುಗಳೇ, ಜಾತಿ ಧರ್ಮ ಯಾವುದೇ ಆದರೂ ನಮ್ಮ ಹಿರಿಯರೆಲ್ಲರಿಗೂ ಉಪವಾಸದ ಮಹತ್ವ ತಿಳಿದಿತ್ತು. ಪ್ರತಿ ಧರ್ಮದವರು ಒಂದೊಂದು ರೀತಿಯಲ್ಲಿ ಅದನ್ನು ತಮ್ಮ ಆಚರಣೆಗಳಲ್ಲಿ ತಂದುಕೊಂಡಿದ್ದಾರೆ. ಉಪವಾಸ ಪದದ ಅರ್ಥ ನೋಡಿದರೆ ಎತ್ತರದಲ್ಲಿರುವ ಶ್ರೇಷ್ಠನಾದವನ ಸಮೀಪವಿರುವುದು ಎಂದು, ಅಂದರೆ ಭಗವಂತನ ಸಮೀಪವಿರುವುದು ಎಂದರ್ಥ. ಆಹಾರ ಸೇವಿಸದೆ ಸಂಪೂರ್ಣವಾಗಿ ಮನಸ್ಸನ್ನು ಭಗವಂತನಲ್ಲಿ ಕೇಂದ್ರೀಕರಿಸುವುದು. ಅಂತೆಯೇ ಪ್ರತಿ ಧಾರ್ಮಿಕ ಆಚರಣೆಯಲ್ಲೂ ಉಪವಾಸಕ್ಕೆ ವಿಶೇಷ ಸ್ಥಾನ ನೀಡಲಾಗಿದೆ. ಬಂಧುಗಳೇ, ಉಪವಾಸದಲ್ಲಿ ಮೂರು ವಿಧ ಎನ್ನುತ್ತಾರೆ: ನಿತ್ಯ, ನೈಮಿತ್ತಿಕ ಮತ್ತು ಕಾಮ್ಯ ಉಪವಾಸ ಎಂದು. ನಿತ್ಯ ಎಂದರೆ ಮಾಡಲೇಬೇಕಾದ್ದು, ಅಂದರೆ ಏಕಾದಶಿ ಉಪವಾಸ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಉಪವಾಸಗಳು ನಿತ್ಯ ಉಪವಾಸಗಳು. ನೈಮಿತ್ತಿಕ ಉಪವಾಸ ಅಂದರೆ ಯಾವುದಾದರೂ ಪೂಜೆ ಪುನಸ್ಕಾರಗಳ ಸಂದರ್ಭದಲ್ಲೋ, ವಿಶೇಷ ಸಂದರ್ಭಗಳಲ್ಲೋ, ಗ್ರಹಣ ಕಾಲದಲ್ಲೋ ಇತ್ಯಾದಿ ನಡೆಸುವ ಉಪವಾಸಗಳು. ಇನ್ನು ಕಾಮ್ಯ ಅಂದರೆ ಇಷ್ಟಪಟ್ಟ ಕಾರ್ಯಸಿದ್ಧಿಗಾಗಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಡೆಸುವ ಉಪವಾಸಗಳು. ಇವು ಯಾವುದೇ ಆದರೂ ಕೂಡ ಉಪವಾಸದಿಂದ ಉತ್ತಮ ಫಲ ಸಿಗುವುದಂತೂ ಖಂಡಿತ. ಬಂಧುಗಳೇ, ಯಾವ ಜೀವಿಗೆಯಾಗಲಿ ಶರೀರ ಅನ್ನುವುದು ಎಲ್ಲಕ್ಕಿಂತ ಮಹತ್ವದ್ದು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ. ಶರೀರವೇ ಸರಿ ಇಲ್ಲ ಅಂದರೆ ಬೇರೇನಿದ್ದು ಏನು ಪ್ರಯೋಜನ? ಹಾಗಿರುವಾಗ ಈ ಶರೀರವನ್ನು ಸುಸ್ಥಿತಿಯಲ್ಲಿಡಲು ಅತ್ಯುತ್ತಮ ಮಾರ್ಗಗಳಲ್ಲಿ ಒಂದು ಉಪವಾಸ. ಬಂಧುಗಳೇ, ಭೂಮಿ, ನೀರು, ಅಗ್ನಿ, ವಾಯು, ಆಕಾಶಗಳೆಂಬ ಪಂಚಭೂತಗಳಿಂದಾದ ಈ ಶರೀರದಲ್ಲಿ ಈ ಐದೂ ತತ್ವಗಳನ್ನು ಒಗ್ಗೂಡಿಸುತ್ತಾ ಹೋದಾಗಲೇ ಶರೀರ ಸುಸ್ಥಿತಿಯಲ್ಲಿರಲು ಸಾಧ್ಯ. ಅಂತೆಯೇ ನಮ್ಮ ಶರೀರದಲ್ಲಿ ಆಕಾಶ ತತ್ವವನ್ನು ತುಂಬುವುದೇ ಉಪವಾಸ. ಭೂಮಿ ಹಾಗೂ ಚಂದ್ರನ ಚಲನೆಗೆ ಅನುಗುಣವಾಗಿ ಜೀವಿಗಳಿಗೆ ಕೆಲವೊಂದು ದಿನ ಆಹಾರದ ಅವಶ್ಯಕತೆಯೇ ಇರುವುದಿಲ್ಲ. ಅದನ್ನು ತಿಳಿದೇ ಹಿಂದಿನವರು ಬೇರೆ ಬೇರೆ ದಿನಗಳ ಉಪವಾಸದ ಕುರಿತಾಗಿ ಹೇಳಿದ್ದಾರೆ. ಉಪವಾಸ ಅನ್ನುವಾಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆಚರಿಸುತ್ತಾರೆ. ಕೆಲವರು ಸಂಪೂರ್ಣ ಅನ್ನ ನೀರು ತ್ಯಜಿಸಿದರೆ, ಕೆಲವರು ಫಲಹಾರ ತಿಂದು ಲಘುವಾಗಿ ಆಹಾರ ಸೇವನೆ ಮಾಡಿಯೋ ಉಪವಾಸ ಮಾಡುತ್ತಾರೆ. ಯಾವುದನ್ನೂ ತಪ್ಪು ಅನ್ನಬಾರದು. ಅದೆಂತ ಮಾರ್ರೆ, ಹೊಟ್ಟೆ ತುಂಬ ಸಜ್ಜಿಗೆ ತಿಂದು ಉಪವಾಸ ಮಾಡ್ತೇವೆ ಅಂತಾರೆ ಅಂತ ತಮಾಷೆ ಮಾಡುವವರಿದ್ದಾರೆ. ಹಾಗೆ ತಮಾಷೆ ಮಾಡೋರು ಮಾತ್ರ ಯಾವ ದಿನವೂ ಯಾವ ರೀತಿಯ ಉಪವಾಸವನ್ನೂ ಮಾಡಿರಲ್ಲ. ಏಕಾದಶಿ ಉಪವಾಸದಂತೆ ಅನ್ನ ನೀರು ತ್ಯಜಿಸಿ ಇಪ್ಪತ್ನಾಲ್ಕು ಗಂಟೆಗಳಿಗೂ ಅಧಿಕ ಕಾಲ ಉಪವಾಸ ಮಾಡುವುದು ಶರೀರಕ್ಕೆ ಬಹಳ ಒಳ್ಳೆಯದು ನಿಜ.
ಆದರೆ ಅದು ಎಲ್ಲರಿಗೂ ಸಾಧ್ಯವಾಗಲ್ಲ. ಅಂತಹ ಸಂದರ್ಭದಲ್ಲಿ ನೀರು ಅಥವಾ ಹಣ್ಣಿನ ಸೇವನೆ ತಪ್ಪಲ್ಲ. ಇನ್ನು ಕೆಲವರು ಕಿಚಡಿಯಂತಹ ಬೇಗನೆ ಜೀರ್ಣವಾಗುವ ಆಹಾರವನ್ನು ಸ್ವಲ್ಪ ಸೇವಿಸುತ್ತಾರೆ. ಅದೂ ಒಳ್ಳೆಯದು, ಯಾಕೆಂದರೆ ಆ ಉಪವಾಸ ಮಾಡುವ ಮನಸ್ಥಿತಿಯಾದರೂ ಇದೆಯಲ್ಲ, ಅದೇ ಶ್ರೇಷ್ಠ. ಉಪವಾಸವೆಂದರೆ ಕೇವಲ ಆಹಾರ ಸೇವಿಸದೇ ಇರುವುದಲ್ಲ. ಉಪವಾಸದ ನಿಜವಾದ ಅರ್ಥ ಭಗವಂತನ ಸಾಮೀಪ್ಯ ಸಾಧಿಸುವುದು. ಖಂಡಿತವಾಗಿಯೂ ಉಪವಾಸದಿಂದ ವ್ಯಕ್ತಿ ತನ್ನನ್ನು ತಾನು ಗೆಲ್ಲಲು ಸಾಧ್ಯ. ಬಂಧುಗಳೇ, ಮನುಷ್ಯ ಇಡೀ ಜಗತ್ತನ್ನು ತಿದ್ದಲು ಬಯಸುತ್ತಾನೆ, ಆದರೆ ತನ್ನನ್ನು ತಾನು ತಿದ್ದಿಕೊಳ್ಳಲು ಆಗಲ್ಲ. ಹಾಗೆ ತನ್ನನ್ನು ತಾನು ತಿದ್ದಿಕೊಳ್ಳಲು, ಮನಸ್ಸನ್ನು ನಿಯಂತ್ರಿಸಲು, ಏಕಾಗ್ರತೆಯನ್ನು ಸಾಧಿಸಲು, ಕೋಪವನ್ನು ತಡೆಯಲು, ಕಾಯಿಲೆ ಇಲ್ಲದ ಶರೀರವನ್ನು ಹೊಂದಲು ಉಪವಾಸ ಬಹಳ ಸಹಕಾರಿ. ಒಂದೊಮ್ಮೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಿಯಾಗಿದ್ದಾಗ ಇಡೀ ದೇಶಕ್ಕೆ ಸೋಮವಾರ ಒಪ್ಪತ್ತು ಉಪವಾಸದ ಕರೆ ಕೊಟ್ಟಿದ್ದರಂತೆ. ಇದು ದೇಶದಲ್ಲಿ ಆಹಾರ ಸುರಕ್ಷತೆಯ ದೃಷ್ಟಿಯಿಂದ ಮಾತ್ರವಲ್ಲದೆ ವ್ಯಕ್ತಿಯ ವೈಯಕ್ತಿಕ ನೆಲೆಯಲ್ಲೂ ಬಹಳ ಉತ್ತಮ ಫಲಿತಾಂಶ ನೀಡಿತು. ಅಂತೆಯೇ ನಾವು ಉಪವಾಸ ಮಾಡಿ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡರೆ ಅದು ನಾವು ದೇಶಕ್ಕೆ ಕೊಡುವ ಅತಿದೊಡ್ಡ ಕೊಡುಗೆಯಾಗುತ್ತದೆ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ಬಾಲರಾಮನ ಮೂರ್ತಿಗೆ ದೃಷ್ಟಿ ನೀಡುವ ಸಲುವಾಗಿ ಶಿಲ್ಪಿಯು ಆ ದಿನವಿಡೀ ಉಗುಳನ್ನೂ ನುಂಗದ ಉಪವಾಸ ಮಾಡಿದ್ದರ ಬಗ್ಗೆ ನಾವು ಕೇಳಿದ್ದೇವೆ. ಬಂಧುಗಳೇ, ಉಪವಾಸ ಯಾರನ್ನೂ ದುರ್ಬಲರನ್ನಾಗಿಸಲ್ಲ, ವೀಕ್ ಮಾಡಲ್ಲ, ಬದಲಾಗಿ ಸದೃಢರನ್ನಾಗಿಸುತ್ತದೆ. ಹಸಿದವರ ಸಂಕಟ ಏನು ಅನ್ನುವುದನ್ನು ಅದು ತಿಳಿಸುತ್ತದೆ. ಬಂಧುಗಳೇ, ವೇದೋಪನಿಷತ್ತುಗಳಲ್ಲಿದ್ದ ಏಕಾದಶಿ ಉಪವಾಸದ ಮಹತ್ವವನ್ನು ದಾಸಶ್ರೇಷ್ಠರೆಲ್ಲರೂ ಕೂಡ ತಮ್ಮ ಕೀರ್ತನೆಗಳಲ್ಲಿ ಜನರಿಗೆ ತಲುಪಿಸುವ ಶ್ರೇಷ್ಠ ಕಾರ್ಯ ಮಾಡಿದ್ದಾರೆ. ಆದರೆ ಇಂದು ನಾವು ನಮ್ಮ ಮಣ್ಣಿನ ಮೌಲ್ಯವನ್ನು ಮರೆತು ಪಾಶ್ಚಾತ್ಯ ಸಂಸ್ಕೃತಿಯೆಡೆಗೆ ಹೊರಳುತ್ತಿರುವಾಗ ತಿನ್ನುಬಾಕುತನ ಹೆಚ್ಚುತ್ತಿದೆ. ತಿಂದು ತಿಂದು ಹೊಟ್ಟೆ ಉಬ್ಬರಿಸುವ ಮುಂಚೆ ಒಳಗಿನಿಂದ ಸ್ವಲ್ಪವಾದರೂ ಖಾಲಿಯಾಗಲು ಕಲಿಯೋಣ. ಕನಿಷ್ಠ ಪಕ್ಷ ತಿಂಗಳಿಗೆ ಒಮ್ಮೆಯಾದರೂ ಉಪವಾಸ ಮಾಡುತ್ತಾ ನಮ್ಮ ಮಕ್ಕಳಿಗೂ ಉಪವಾಸದ ಮಹತ್ವವನ್ನು ತಿಳಿಸೋಣ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನನ್ನು ಒತ್ತುತ್ತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.